ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ. ನಿಮ್ಮ ಮನೆ.
ಹೋಗಿ ನಮ್ಮ ಮನ್ಯಾಗ ದೋಸ್ತ ಮುಂದೆ ನಡ್ಕೊಂತ ಹೋದ್ರ ಮ್ಯಾಗಿನ ಓನ್ಯಾಗ ದೋಸ್ತ ಮುಂದೆ ನಡ್ಕೊಂತ ಹೋದ್ರ ಅವನ ಮಾರಿನ್ಯಾಗ ನಿನ್ನ ಮಾರಿನ್ಯಾಗ ಹೋಗಿ ಗಾಡಿ ನಿನ್ನ ಮಾರಿನ್ಯಾಗ ಗಾಡಿ ಹೋಗುತ್ತಾನ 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 ನಮ್ಮ ಕಾಲ್ ಮಾಡ, ನಮ್ಮ ಕಾಲ್ ಮಾಡ.
ರಾಧ ನಿನ್ನ ಗ್ಯಾರೇಜ್ದಾಗ
ಹೌದಾ?
ಬಿಡಲೇ ನಾಹಿ ಹಪ್ಪು ಮಾಮನ ಗಾಡಿ, ಹೆಂಗೆಂಗೋ ಹಗತದ ಮನದಾಗ, ನಡಿ ಹೋಗೋಣ ಹತ್ತಿ ಹೊಲದಾಗ. ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇ ನಾಹಿ ಹಪ್ಪು ಮಾಮನ ಗಾಡಿ, ಹೆಂಗೆಂಗೋ ಹಗತದ ಮನದಾಗ, ನಡಿ ಹೋಗೋಣ ಕ್ಯಾನಲ ದಂಡ್ಯಾಗ.
ಯಾಕ ಮಾವಂದ ಬಾಳ ಓವರ್ ಆಕ್ಟಿಂಗ್ ಅನಸ್ತದ. ಇಂತ ಓವರ್ ಆಕ್ಟಿಂಗ್ ನಮ್ಗೆಲ್ಲ ಯಾಕೆ ಬರಂಗಿಲ್ಲ. ನಾ ಜಾಡಸ್ತೀನಿ ಕೇಳಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಾಗ ಇದ ಕಲರದ ಕೂದಲ, ಬರಿಗೆ ತಕ ಬಿಟ್ಟಿರತಕ ಇವತ್ತ ಮನೆಗೆ ಬರ್ತಾರ. ಒಬ್ಬನ ನಿನ್ನ ನಂಬಿಕೆ ನೆನಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರ ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ, ವಾಟಿಕ ಶಾಂಪೂ, ವಾಟಿಕ ಶಾಂಪೂ ಹಚ್ಚಿ ತೊಳೆದಾಗ ಇದ ಕಲರದ ಕೂದಲ.
ಸಿಗಬಾರ್ದ ಸಿಕ್ಕಾರ ಒಮ್ಮ್ಯಾರ ಹುಡುಗಿ ಗುಂಡಲಗೆರೆ ಕೆಲದಾಗ, ಸಿಗಬಾರ್ದ ಸಿಕ್ಕಾರ ಒಮ್ಮ್ಯಾರ ಹುಡುಗಿ ಗುಂಡಲಗೆರೆ ಕೆಲದಾಗ, ಮಬ್ಬ ಹಿಡಿಸಿದಿ ಪೂರ ಎಲ್ಲ, ಮಬ್ಬ ಹಿಡಿಸಿದಿ ಪೂರ ಎಲ್ಲ, ರಾಧಾ ರಾಧಾ ರಾಧಾ.
ರಾಧಾ ರಾಧಾ ಅದು ಮತ್ತೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ಗಿತ್ತಿ. ಇಲ್ಲೇ ಅದನ್ನ ಎಲ್ಲ ಓದ್ದ ಕಂಬದಂಗಿಲ್ಲ ನಿಂತಿ ಓದ್.
ಅಲ್ಲಲೇ ರಾಧಾ, ಏ ಹೇ ನನ್ನ ಮಿಂಚಿನ ಹೋಟದ ಮೈಮಾಟದ ಗುಲಾಬಿ ಹೂವೇ, ನಿನ್ನ ಸಾವ್ಕಾರ ಮನ್ಯಾಗ ಸರ್ವಾಧಿಕಾರಿ ಕಾಕಿ ಪತಿ ನಿಂತೀನಂದ್ರ ಏನ್ಲಿ ಹಂಗ ತೆರ್ಕೊಂಡು ಹೊಂಟಿದಲ್ಲ, ನಿನಗ ಐತಿ ಅಲ್ಲ ಬುದ್ಧಿ.
ಕಾಕಿ ಹಿಂಗ ತೆರ್ಕೊಂಡ್ ಹೋದ್ರ ಹಿಂಗ ತೆರ್ಕೊಂಡ್ ಹೋದ್ರ ನಮ್ಗೆ ಹೊರಪರದ ರೀ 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 ಕಾಕಿ ಪತಿಯವರ.
ಏ ಈಗ ನನ್ನ ಹೆಸರು Kakipati cancel. My name is Kasipati ಮಾಮ ಬೋಲೋ.
ಅಯ್ಯೋ ಅಯ್ಯೋ ಕುರ್ಸಾಲೆ ಅಲೆ ಕುಲಸಾಲೆ ಏ ಸರಿ ರೀ ಮಿಸ್ಟರ್ ಕಾಶಿಪತಿ ಅವರೇ.
ಏ, ಲೇ ರಾಧಾ,
ಹೌದೇ ತಡ್ಕೋ ಅವಸರ ಮಾಡ್ಬೇಡ. ಹೌದ, ನನ್ನ ತಡದ ನಿಂದಿರ್ಸಿದ್ರಲ್ಲ ಯಾಕ?
ಏ ರಾಧಾ, ಒಮ್ಮಂದಮ್ಮಲೆ ನಮ್ಮ ಊರಾಗ ಜಾಮಾಯ ಕ್ವಾಣ ಹೊಂಟಾಗ ಹೊಂಟಿದ್ದಲ್ಲ ಈ ಕಡೆ. ಯಾಕ ದನಿಯರಿಲ್ಲ ಏನ? ಮತ್ತ ಶಶಿರೇಖ ಏನು ಮಾಡಕತ್ತಾಳ? ಇದೇ ಗುಂಗ್ಯಾಗ ಹೋಗಿಬಿಡಮ್ಮ ನಡಿ ಮನ್ಯಾಗ.
ಏ ಹೋಗ್ಬಿಡಿ ಮನ್ಯಾಗ. ಶಶಿರೇಖಾ ಅವರ ಅಟ್ಟದ ಮೇಲೆ ಬಿದ್ದಾರ. ಇನ್ನೇನು ಮನಿಗ್ ಬಂದ ಅಳಿಯ ಅಂಕ್ರ ಐತಲ್ಲ, ರೂಮ್ ಬಾಗ್ಲ ಹಾಕೊಂಡವ ಪರದೇಸಿ ತಗದಿಲ್ಲ, ಅದ್ರ ಮ್ಯಾಗ ಬಿದ್ದೈತಿ.
ಏಯ್ ಅಲ್ಲೇ ಬಾಯ್ ಅದ ನಿಂದು ಬೊಂಬಾಯ್ ಅದ. ಏನು ನಮ್ಮ ಸಾವುಕಾರ ಹಳೆ ಅಂದ್ರೆ ನಿನ್ನ ಕಣ್ಣಾಗ ಕಸಬರ್ಗಿ ಬಿದ್ದಸಾಗ ನಿನಗೋಗವ.
ರೀ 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 ಯಾಕ್ರಿ ಕಾಕಿ ಪತ್ತಿ ಅವ್ರಿ? ಯಾಕೆ ಹೆಂಗೈತೆ ಮೈಯಾಗ?
ಯಾಕ್
ನನ್ನೇನ ಮಾಡ್ಕೊಂಡು ಹೆಂಡತಿ ಗಿಂತಿ ಅಂತ ಮಾಡ್ಯೇನ? ಬಾರ್ಲೆ ಹೋಗ್ಲೆ ಅಂತ ಕರಿತೇಲಿ ಯಾಕ್ಲೆ? ತಲೆ ಗಿಲೆ ಏನ್ರ ಕೆಟ್ಟೈತೇನ ಮತ್ ನಿಂದ?
ಇನ್ನೊಂದ್ ಸ್ವಲ್ಪ ಎತ್ತು.
ಯಾಕಲೆ ಯಾಕಲೇ ಅಂತ ಕೇಳುತ್ತಲ್ಲಿ ಉಚ್ಚಪ್ಯಾಲಿ ಹೆಂಗ್ಸ.
ತಲೆ
ಅಲ್ಲ ಹೋಗ್ಲಿ ಬಿಡ ರಾಧಾ, ಏನು ನಾನ್ ನಿನಗ ಮಾಡಿನ ಅಂದ್ಮೇಲೆ ನಿನ್ನ ಮದ್ವಿ ನಿಂದ ವಿಚಾರ ಮಾಡವ್ ನಾನು.
ಯಾಕ್ರಿ?
ಯಾಕ್ರಿ ಅಂತ ಕೇಳ್ತಲ್ಲಿ ಉಚ್ಚಪ್ಯಾಲಿ ಹೆಂಗ್ಸ. ಅಲ್ಲ ನಮ್ಮ ಸಾವುಕಾರ ಕಡೆ ನಾವಿಬ್ರು ದುಡ್ಯಾಕತ್ತು ವಯಸ್ಸು ಮುಗ್ಯಾಕ ಬಂದವು. ನೀನಾದ್ರೂ ನನ್ನ ಮದ್ವೆ ಸುದ್ದಿ ಕೇಳಿಲ್ಲ, ನಾನಾದ್ರೂ ನಿನ್ನ ಮದ್ವೆ ಸುದ್ದಿ ಕೇಳಿಲ್ಲ. ಹೆಂಗ್ಲೇ ರಾಧ ನಿನ್ನ ಮನಸ್ಸಿಗೆ ಹೆಂಗಾರ ಅಂತದ? ಹಂಗಾದ್ರ ತಡಿ ತಡ್ಕೋ ಓಡಾಕತ್ತೀನಿ ಸ್ವಲ್ಪ. ನಾನ್ ನಾನು ನಿಂದ ಎಷ್ಟದ ನಿನಕಿಂತ ಡಬಲ್ ಅದ.
ಹಾ ಮುಗಿಸ.
ಅಲ್ಲ ತಡಿ ಸ್ವಲ್ಪ ನಿಂದ್ರಬೇಡ.
ಮದ್ವಿ ಮಾಡ್ಕೊ.
ಓಯ್ ಯಾಕ್ಲೆ ಕರ್ರಿ? ನನ್ನ ಮುದ್ದು ಸುದ್ದಿ ನಿನ್ಗೆ ಯಾಕ್ಲೆ?
ಲೇ ರಾಧಾ ಏನ್ಲೇ ಅದು?
ನನ್ನ ಮದ್ವಿ ಸುದ್ದಿ ನಿನಗೆ ಯಾಕ ಅಂದೆ?
ನಾನು ಮತ್ತೆ ಯಾರಿಗ್ ಮಾಡಿ ನಿನಗ ಮಾಡಿ ಮತ್ತೆ ನಿನ್ನ ಮದ್ವೆ ವಿಚಾರ ಮಾಡವ್ ನಾನು. ಅಲ್ಲ
ಅಲ್ಲ ಲೇ, ನೀ ಆಕಿ ಬಡಿಗ್ಯಾರ ಕಾಳವನ ಮಗನ್ನ ಇಷ್ಟಪಟ್ಟಿದ್ದಿಲ್ಲ ಸೋನಿನ?
ಏ ಛೇ ಬೇಡ, ಅದೇನ ನಮ್ಮ ಸಾವುಕಾರ ಮಿಲ್ನ್ಯಾಗ ದುಡಿಯಾಕಂತ ಬರ್ತದ ಅವಾಗ ಅವಾಗ ಒಂದೊಂದ್ ಸಾರಿ ಹೋಗಿನಿ. ಅಲ್ಲ ನೀ ಇದನ್ನ ಬಾಳ ಬರೇ ಬಾಳ ಕರೆ ಮಾಡ್ಕೊಂಡಿದ್ದೇನ ಅಂದ್ರ ನೀ ಬಾಳ ಬೆರಿಕಿ ನೋಡ.
ಯೋ ಜೋಕ್ಮಾರ ಕಾಕಿ ಪತಿ, ನಿನ್ ಜೊತೆ ಮಾತಾಡಕ ನನಗ ಟೈಮ್ ಇಲ್ಲ, ಇನ್ ಬರ್ತೀನಿ ಹಂಗಂತ.
ಅಂದ್ರ ನೀನು ನನಗ ಕ್ಯಾನ್ಸಲ್ ಅಂದೇನ?
ಅಲ್ಲ ಮನುಷ್ಯಾಗ ಆಸೆ ಅನ್ನಗ ಸ್ವಲ್ಪ ಮಿತಿ ಮೀರಿ ಇರಬಾರ್ದ್ಲಿ, ಸ್ವಲ್ಪ ಅತಿ ಮಿತಿ ಇರ್ಬೇಕು. ಹಾ ಅವ್ನ್ ನೋಡಿದ್ರ ಗೊತ್ತಾಗತ್ತ ನೀ ಏನು ಹೇಳದ್ ಬ್ಯಾಡ.
ಜಳಕ ಮಾಡಿರೇನು?
ಅಂದ್ರ ಏನು ನನ್ನ ಮುದ್ದು ರಾಧಾ?
ಅಲ್ಲ, ತಡ್ಕೋರ್, ಹೆಂಗ್ಯಾಕ್ ಮಾಡ್ತೀರಿ? ಅವನಕಿಂದ ನಿಂದ ಹುರುಪ್ ಜಾಸ್ತಿ ಇದ್ದಾಗ ಐತಲ್ಲ.
ಹೊಡ್ರಿ ಅರ್ಥ ಬರ, ಆಕಿಗೆ ಹಂಗೆ ಹೊಡಿತಾ ಇರ್, ನಾ ಇರ್ದಿ ನಾ ಅದಿನಿ ಇಲ್ಲಿ ಅಣ್ಣ, ಹೊಡ್ರಿ ನೀವು ಸುಮ್ಮ.
ಅಲ್ಲಿ ಕಾಕಿಪತಿ, ಮನ್ಯಾಗ ನೋಡಿದ್ರ ಮದ್ವಿದು ಭರ್ಜರಿ ವಿಷಯ ನಡ್ದೈತಿ. ಅಂತದ್ರಾಗ ನೀ ಏನು ಎಲ್ಲಿ ಬೇಕಾದಲ್ಲೇ ಮಾತಾಡ್ಸ್ಕೊಂತ ನಿಂತಿಯಲ್ಲ. ನಿನಗೆ ಯಾರೋ ಕರದ್ ಕಟ್ರ ಇಲ್ಲ ಅಂದಂಗ ಕಾಣಿಸುತ್ತ ಬಿಡು.
ಏಯ್ ರಾಧಾ, ಏನ್ಲಿ ಅದ?
ಅದ ನಿನ್ನ ಕೊದ್ದಿಗೆ ಹಾ ಕಟ್ಟೋರ್ ಯಾರು ಇಲ್ಲ ಅಂತೀನಿ. ಕಪ್ ಚಿಪ್ ಕಟ್ಟೋರ್.
ಹಂಗಂದನ? ಹಂಗಾದ್ರೆ ಇವತ್ತಿನ ಮಿತಿಗಿದು ಕ್ಯಾನ್ಸಲ್.
ಲೇ ಲೇ ಕಾಕಿಪತಿ, ಬರ್ರೋ ಮುಂದಾಗ ಸಾವ್ಕಾರಿಗೆ ಒಂದು ವಿಸ್ಕಿ ಹಂಗ ಸಿಗರೇಟ್ ತೊಂಬ, ನಾ ಏನ್ ಬರ್ತೀನಿ.
ಏ ರಾಧಾ, ಎಲ್ಲಿಗೆ ಹೊಂಟಿ ಬಾಲಿ? ಹೋಗಲೇ ರಾಧಾ, ನೀ ಯಾರನ್ನು ಪ್ರೀತಿ ಮಾಡ್ತ ಅಂತ ನನಗೆ ಗೊತ್ತಿಲ್ಲ ಅಂತ ಮಾಡಿದ್ದೆ ನನ್ನ ಮಗಳ. ಅಲ್ಲ, ನಮ್ಮ ಸಾವುಕಾರ ಕೈಯಾಗ ಕಾಗದ ಪತ್ರ ಗುಮಸ್ತ ನಾನು. ನೀ ಏನ್ ಮಾಡ್ತೆ ಅಂತ ನನಗೆ ಗೊತ್ತಿಲ್ಲ. ಅಲ್ಲ ಇವಳ, ಅಲ್ಲ, ನಮ್ಮ ಸಾವುಕಾರ ಹಳೆ ಈಕಿಗೆ ಸಿಗರೇಟ್ ತರ ಕೇಳ್ಯಾನಂದ ಮ್ಯಾಲ ಆ ನನ್ನ ಮಗನು ಬೆರಿಕಿದ್ದಂಗ ಕಾಣಿಸ್ತಾನ. ಆದ್ರ ನಮ್ಮ ಶಶಿರೇಖಮ್ಮನವ್ರ ಮನಸ್ಸು ಇವನು ಮ್ಯಾಲ ಇಲ್ರಿ. ಒಟ್ಟಾರೆ ಹೇಳ್ಬೇಕಂದ್ರ ಈ ಮನಸ್ಸಿಲ್ಲದ ಮದ್ವಿ ನಮಗ ಬೇಡ, ನಿಮಗ ಬೇಡ, ಬರ್ತೀನಿ.